ಮಕ್ಕಳಾಗದೇ ಇರೋರು ಚಿಕಿತ್ಸೆ ತಗೋಬೇಕಾದ್ರೆ ಅವರು ಕೇಳೋ ಪ್ರಶ್ನೆ, ನಮಗೆ ಗ್ಯಾರಂಟಿಯಾಗಿ ಮಕ್ಕಳಾಗುತ್ತಾ? ಯಾಕಂದರೆ ಸಾಕಷ್ಟು ಹಣ ಖರ್ಚು ಮಾಡ್ತಿರ್ತಾರೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀನಿ, ವೈದ್ಯರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ infertility ಗೆ ಸಾಕಷ್ಟು ಕಾರಣಗಳಿರ್ತದೆ. ಎಲ್ಲ ಸಮಸ್ಯೆಗಳಿಗೂ ಇನ್ನೂ ಚಿಕಿತ್ಸೆಯ ಸಂಪೂರ್ಣವಾಗಿ ನಮಗೆ ನಾವು ಮನುಷ್ಯನ ಕೈಯಲ್ಲಿ ಬಂದಿಲ್ಲ. ಹಾಗಾಗಿ ನಾವು ದೇವರು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ಬೋದೇನೋ, ಆದರೆ ವೈದ್ಯರು ಮಾತ್ರ ತಮಗೆ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ನಾವು ಸಾಧ್ಯತೆಗಳನ್ನ ಹೇಳ್ಬೋದು. ಉದಾಹರಣೆಗೆ ತಾವು ನ್ಯಾಚುರಲ್ಲಾಗಿ ಪ್ರಯತ್ನ ಮಾಡ್ತಿರ್ಬೇಕಾದ್ರೆ ಪ್ರತಿ ಸೈಕಲಲ್ಲಿ ಸುಮಾರು ಎಂಟರಿಂದ ಹತ್ತು ಪರ್ಸೆಂಟ್ ಚಾನ್ಸ್ ಇರ್ತದೆ. I U I ಮಾಡಿದರೆ ಸುಮಾರು ಹದಿನೈದು ಪರ್ಸೆಂಟು ಮತ್ತು I V F ಮಾಡಿದಾಗ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ಗಳ ಸಾಧ್ಯತೆಗಳನ್ನು ಹೇಳ್ಬೋದಾಗಲಿ, ತಾವು ಗ್ಯಾರಂಟಿ ತಮಗೆ ಮಕ್ಕಳಾಗೇ ಬಿಡ್ತದೆ ಅಂತ ತಾವು ತಗೊಳ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಮಾನಸಿಕವಾಗಿ ತಾವು ದೃಢವಾಗಿ ತಾವು ಚಿಕಿತ್ಸೆಯನ್ನು ಪಡೆದುಕೊಳ್ಳೋದು ಒಳ್ಳೆಯದು.